ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಮಹಾದಾನಿ ಚಾನೆಲ್ನ ಎಲ್ಲ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ, ಪ್ರೋತ್ಸಾಹಕರಿಗೆ ಯುಗಾದಿ ಹಬ್ಬದ ಕೋಟಿ ಕೋಟಿ ಶುಭಾಶಯಗಳು. ತಾವೆಲ್ಲರೂ ಈ ದಿನ ತಮ್ಮ ಬಂಧು ಮಿತ್ರರು, ಸೋದರ ಸಂಬಂಧಿಗಳೊಂದಿಗೆ ಕೂಡಿ ಹಬ್ಬವನ್ನು ಆಚರಿಸ್ತಾ ಇರ್ತೀರ. ಯುಗಾದಿ ಹಬ್ಬ ಎಷ್ಟು ಸಂಭ್ರಮ, ಸುಂದರವಾದಂಥ ಹಬ್ಬ ಅಲ್ವಾ? ಪ್ರಕೃತಿ ಸಹ ಈ ಹಬ್ಬದ ಅರ್ಥವನ್ನು ಹೇಳ್ತಾ ಇದೆ. ಎಲ್ಲೆಲ್ಲಿ ನೋಡಿದ್ರೂ ಚಿಗುರು, ಎಲ್ಲೆಲ್ಲಿ ನೋಡಿದ್ರೂ ಹೂವು, ಹಣ್ಣು, ಸುಂದರವಾದಂತಹ ಸುಗಂಧ. ಇದೇನು ಹೇಳ್ತಾ ಇದೆ ಅಂದರೆ ವರ್ಷದ ಆದಿಯನ್ನು ಹೇಳ್ತಾ ಇದೆ. ಜನವರಿ 1ನೇ ತಾರೀಕನ್ನು ನಾವು ಹೊಸ ವರ್ಷ ಅಂಥೇಳಿ ಪಾಶ್ಚಿಮಾತ್ಯ ದೇಶಗಳ ಅನುಗುಣವಾಗಿ ಆಚರಿಸಬಹುದು. ಆದರೂ ಸಹ ಹೊಸ ವರ್ಷ ಯುಗಾದಿ ಹಬ್ಬಕ್ಕೆ ಕರೀಲಾಗತ್ತೆ. ವಸಂತ ಋತುವಿನ ಚೈತ್ರ ಮಾಸದ ಪ್ರಥಮ ದಿನವನ್ನು ಯುಗಾದಿಯ ಹಬ್ಬ ಅಂಥೇಳಿ ಆಚರಿಸಬಹುದು. ಅದನ್ನೇ ಕೇರಳ ಮತ್ತು ತಮಿಳುನಾಡಿನಲ್ಲಿ ವಿಷು ಅಂತ ಹೇಳಿಬಿಟ್ಟು, ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವ ಅಂತ ಹೇಳಿಬಿಟ್ಟು ಆಚರಿಸಲಾಗುತ್ತೆ. ಯುಗಾದಿ ಅಂತಂದರೆ ಕಾಲಚಕ್ರ, ಕಾಲಚಕ್ರದ ಆದಿಯ ಸಮಯವನ್ನು ಯುಗಾದಿ ಅಂತ ಕರಿಬಹುದು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪರಂಪಿತ ಪರಮಾತ್ಮ ನಿರಾಕಾರ ಶಿವನು ಪ್ರಜಾಪಿತ ಬ್ರಹ್ಮರವರ ಮೂಲಕ ಚೈತ್ರ ಶುದ್ಧ ಮಾಸದಲ್ಲಿ ಅಮೃತ ಮುಹೂರ್ತದಲ್ಲಿ ಈ ಸೃಷ್ಟಿಯ ನವ ನಿರ್ಮಾಣವನ್ನು ಮಾಡ್ತಾರೆ. ಅಂದರೆ ಯುಗದ ಪ್ರಾರಂಭವನ್ನು, ಸೃಷ್ಟಿಯನ್ನು ರಚಿಸ್ತಾರೆ. ಅದಕ್ಕೆ ವಿಶ್ವಕರ್ಮ, ವಿಶ್ವರಚಯಿತ ಬ್ರಹ್ಮ ಅಂತಲೂ ಸಹ ಕರೆಯಲಾಗುತ್ತೆ. ಈ ಸೃಷ್ಟಿಯ ಕಾಲಚಕ್ರವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಒಂದು ದಿನಕ್ಕೆ 4 ಗಳಿಗೆಯನ್ನು, ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ, ಅದನ್ನೇ 24 ಗಂಟೆಗಳನ್ನಾಗಿ ವಿಭಜಿಸಲಾಗುತ್ತೆ. ಹಾಗೆಯೇ ಒಂದು ವಾರಕ್ಕೆ 7 ದಿನಗಳು, ಒಂದು ವರ್ಷಕ್ಕೆ 4 ಋತುಗಳು, ಚಳಿಗಾಲ, ವಸಂತಕಾಲ, ಬೇಸಿಗೆಗಾಲ, ಶರತ್ಕಾಲ, ಈ ರೀತಿ 4 ಋತುಗಳನ್ನು ಮಾಡಲಾಗಿದೆ. ಅದೇ ರೀತಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಸ್ವಸ್ತಿಕ ಚಿತ್ರದ ತಗುಡಿನ ತಟ್ಟೆಯನ್ನು ನಾವು ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡ್ತೀವಿ. ಅದೇನು ಹೇಳ್ತಾ ಇದೆ ಅಂದರೆ ಒಂದು ಕಲ್ಪ, ಒಂದು ಕಲ್ಪ ಅಂದರೆ 4 ಯುಗಗಳನ್ನು ಸೇರಿಸಿ ಒಂದು ಕಲ್ಪ. ಸೃಷ್ಟಿಯ ಒಂದು ಚಕ್ರವನ್ನು ಕಲ್ಪ ಅಂತ ಹೇಳಲಾಗುತ್ತೆ. ಆ ಒಂದು ಕಲ್ಪಕ್ಕೆ 4 ಯುಗಗಳನ್ನು ಕಾಣಬಹುದು. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಸತ್ಯಯುಗದ ಪ್ರಾರಂಭ ಅಥವಾ ಯುಗದ ಪ್ರಾರಂಭ, ಯುಗದ ಆದಿಯನ್ನೇ ಯುಗಾದಿ ಅಂತ ಕರಿತೀವಿ. ಆ ಸಮಯದಲ್ಲಿ ಎಲ್ಲವೂ ಸಹ ಹೊಸತು, ಎಲ್ಲವೂ ಹೊಸತು, ಜೀವನ ಹೊಸತು, ಜನ್ಮ ಹೊಸತು, ಉಡುಗೆ ತೊಡುಗೆ, ಆಚಾರ ವಿಚಾರ, ಆಹಾರ ಪದ್ಧತಿ ಎಲ್ಲವೂ ಹೊಸದಾಗಿರುತ್ತೆ. ಆದರೆ ನಾವಿಲ್ಲಿ ಯುಗಾದಿಯನ್ನು ಆಚರಿಸ್ತಾ ಇದ್ದೀವ ಅಂದರೆ ಯುಗದ ಆದಿಯನ್ನು ಆಚರಿಸ್ತಾ ಇದ್ದೇವಾ ಅಥವಾ ವರ್ಷದ ಆದಿಯನ್ನು ಆಚರಿಸ್ತಾ ಇದ್ದೇವಾ ಅನ್ನುವಂಥ ಪ್ರಶ್ನೆ ಮತ್ತೇನು ಉಳ್ಕೊಂಡ್ಬಿಡುತ್ತೆ. ಚಂದ್ರನ ಚಲನೆ ವಲನೆಗಳನ್ನು ನೋಡಿ ಮಾಡುವಂಥ ಹಬ್ಬಕ್ಕೆ ಚಂದ್ರಮಾನ ಯುಗಾದಿ ಹಾಗೂ ಸೂರ್ಯನು ಮೇಷರಾಶಿಗೆ ಬಂದಂಥ ಸಮಯವನ್ನು ಗುರುತಿಸ್ಬಿಟ್ಟು ಅದನ್ನು ಸೌರಮಾನ ಯುಗಾದಿ ಅಂತ ಹೇಳಿ ಕರೆಯಲಾಗುತ್ತದೆ. ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಹಾಗೂ ಉಡುಪಿ ಇಂತಹ ಸ್ಥಳಗಳಲ್ಲಿ ಸೌರಮಾನ ಯುಗಾದಿಯನ್ನು ಆಚರಿಸಿದರೆ ಪೂರ್ತಿ ಕರ್ನಾಟಕದಾದ್ಯಂತ ಚಂದ್ರಮಾನ ಯುಗಾದಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಶಿವರಾತ್ರಿ ಹಬ್ಬ ಕಳೀತಿದ್ದಾಗಲೇ ಶಿವ ಶಿವ ಅಂತ ಚಳಿ ಹೊರಟೋಗ್ಬಿಡುತ್ತೆ. ಅದೇ ಯುಗಾದಿ ಹಬ್ಬದ ಪ್ರಾರಂಭದಲ್ಲಿ ಸ್ವಲ್ಪ ತೀಕ್ಷ್ಣವಾದಂಥ ಬಿಸಿಲನ್ನು ನಾವು ಕಾಣ್ತೀವಿ. ಈ ಬಿಸಿಲಿನ ತಾಪಕ್ಕೆ ನಮ್ಮನ್ನು ನಾವು ರಕ್ಷಿಸ್ಕೋಬೇಕು ಅಂತಲೇ ಈ ಸಮಯದಲ್ಲಿ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಸಹ ಮಾಡಲಾಗತ್ತೆ. ಈ ಹಬ್ಬದ ಆಚರಣೆ ಎಷ್ಟು ವಿಶಿಷ್ಟವಾಗಿದೆ ಅಂದರೆ, ಎಣ್ಣೆ ಸ್ನಾನ ಮಾಡ್ತೀವಿ, ಹೊಸ ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ತೀವಿ, ಬಂಧು ಮಿತ್ರರನ್ನು ಕೂಡಿ ಸೇರಿ ಪ್ರತಿಯೊಬ್ಬರಿಗೂ ಶುಭಾಶಯವನ್ನು ಹೇಳ್ತೀವಿ, ಒಳ್ಳೆ ಒಳ್ಳೆಯ ನೈವೇದ್ಯವನ್ನು ಮಾಡಿ ಭಗವಂತನಿಗೆ ನೈವೇದ್ಯ ಇಟ್ಟು ಆನಂತರ ಆಹಾರವನ್ನು ಸ್ವೀಕಾರ ಮಾಡ್ತೀವಿ. ಎಲ್ಲರೂ ಸೇರಿ ಕೂಡಿ ಹಿಂದೆ ಮಾಡಿದಂತಹ ತಪ್ಪು ಪಾಪಗಳನ್ನೆಲ್ಲ ಮರೆತು ಮನಸ್ಸನ್ನು ಬೆರೆಸಿ ಪ್ರೀತಿ ಸ್ನೇಹದ ವಾರ್ತಾಲಾಪಗಳನ್ನು ಮಾಡ್ತಾ ಕಳೆದ ಕಹಿಗಳನ್ನೆಲ್ಲ ಕಳೀತೇವೆ. ಅಂದರೆ ಎಷ್ಟು ಸುಂದರವಾದಂತಹ ಹಬ್ಬ ಅಲ್ವಾ, ನಮ್ಮೆಲ್ಲರ ಮನಸ್ಸನ್ನು ಬೆರೆಸುವಂತಹ ಹಬ್ಬ ಅಲ್ವಾ. ಆದರೆ ನಿಮ್ಗೆ ಅನ್ನಿಸ್ತಾ ಇಲ್ವಾ ಇತ್ತೀಚೆಗೆ ನಮ್ಮ ಹಬ್ಬ ಮತ್ತು ನಮ್ಮ ಆಚರಣೆ ಸ್ವಲ್ಪ ಬದಲಾಗಿದೆ ಅಂತ? ಅಂದರೆ ಮನೆಯಂತೂ ಕೆಲಸದವ್ರನ್ನ ಇಡಿಸ್ಕೊಂಡು ಕ್ಲೀನ್ ಮಾಡಿಸ್ಬಿಡ್ತೀವಿ, ಮೂಲೆ ಮೂಲೆಯನ್ನು ಸ್ವಚ್ಛ ಮಾಡಿಸ್ಬಿಡ್ತೀವಿ. ಆದರೆ ಮನಸ್ಸಿನಲ್ಲಿರುವಂತಹ ಕೊಳೆ ಎಲ್ಲೋ ಒಂದು ಕಡೆ ಹಾಗೇ ಇದೆ ಅನ್ನಿಸ್ತಿಲ್ವಾ? ನಿನ್ನೆ ಮೊನ್ನೆಯ ಅಥವಾ ಹಿಂದಿನ ಕಳೆದ ಎಷ್ಟೊಂದು ಮಾತುಗಳು ಹಾಗೆ ಕಹಿಯಾಗಿ ಮನಸ್ಸನ್ನು ಬಾರಿ ಬಾರಿಗೂ ತಿಂತಾ ಇದೆ ಅನ್ನಿಸ್ತಾ ಇಲ್ವಾ? ಆ ಕಳೆದ ಘಟನೆಗಳನ್ನು, ಕಳೆದ ವಿಚಾರಗಳನ್ನು ಅಥವಾ ಕಹಿ ನೆನಪುಗಳನ್ನು ಕಳೆಯೋದಕ್ಕೆ ನಾವು ಸಮಯನೇ ಕೊಡ್ತಾ ಇಲ್ಲ ಅಲ್ವಾ? ಮತ್ತು ಅದಾದಮೇಲೆ ಮನೆ ಕ್ಲೀನ್ ಮಾಡಿ ಇನ್ನೇನು ಪ್ರಯೋಜನ ಬಂತು? ಮನೆ ಕ್ಲೀನ್ ಮಾಡೋದ್ರ ಜೊತೆ ಜೊತೆಗೆ ಮನಸ್ಸನ್ನು ಸ್ವಚ್ಛ ಮಾಡಿಕೊಳ್ಳುವಂಥ ಹಬ್ಬ ಇದು ಅಲ್ವಾ? ಸಂಬಂಧವನ್ನು ಬೆರೆಸ್ಲಿಕ್ಕೋಸ್ಕರ, ಬೆಸಿಲಿಕ್ಕೋಸ್ಕರನೇ ಬಂದಿರುವಂಥ ಹಬ್ಬಗಳನ್ನು ನಾವು ನೂರಾರು ನೆಪ ಇಟ್ಟು ಮನೇಲಿ ಹುಷಾರಿಲ್ಲ ಅಥವಾ ರಜೆ ಇಲ್ಲ ಅಥವಾ ಊರಲ್ಲಿಲ್ಲ ಅಂತ ಹೇಳಿಬಿಟ್ಟು ನೂರು ಕಾರಣ ಹೇಳ್ತೀವಿ. ಸಂಬಂಧಿಗಳಿಂದ ದೂರನೇ ಉಳ್ಕೊಳ್ತೀವಿ. ಫೋನಲ್ಲೋ ವಿಡಿಯೋ ಕಾಲ್ನಲ್ಲೋ ವಿಶ್ ಮಾಡಿಬಿಟ್ಟು ಆ ಬೆಸೆಯುವಂತಹ ಸಂಬಂಧದ ಅಥವಾ ಬೆರೆಯುವಂತಹ ಸಂಬಂಧದ ಕೊಂಡಿಯನ್ನು ಸದಾಕಾಲಕ್ಕಾಗಿ ಶಾಶ್ವತವಾಗಿ ಕಳಚಿಬಿಡ್ತಾ ಇದ್ದೀವಿ. ಅಂದರೆ ಸಂಬಂಧ ವಾತ್ಸಲ್ಯ, ಸ್ನೇಹ, ಪ್ರೀತಿ ಎಲ್ಲೋ ಮರೆಮಾಚ್ತಾ ಇದೆ ಅನ್ನಿಸ್ತಾ ಇಲ್ವಾ? ಇನ್ನೊಂದು ಕಡೆ ಎಷ್ಟು ಪ್ರೀತಿಯಿಂದ ಅಮ್ಮ ಹಬ್ಬದ ದಿನ ಅಡುಗೆ ಮಾಡ್ತಾಯಿದ್ರು. ಭಗವಂತನ ನೆನಪಲ್ಲಿ ಮಕ್ಕಳಿಗೆ ಇಷ್ಟ ಆಗಿರುವಂತಹ ಪ್ರಸಾದವನ್ನು ಮಾಡಿ ನೈವೇದ್ಯ ಇಟ್ಟು ತಿನ್ನಿಸ್ತಾ ಇದ್ರು. ಆದರೆ ಈಗ ಅಮ್ಮ ಸಹ ವರ್ಕಿಂಗ್ ವುಮನ್ ಆಗಿಬಿಟ್ಟಿದ್ದಾರೆ ಅಲ್ವಾ? ಈ ಹಬ್ಬ ಸಹ ಎಷ್ಟು ವಿಚಿತ್ರ ನೋಡಿ, ಈ ಸರಿ ಭಾನುವಾರನೇ ಬಂದಿದೆ. ಇನ್ನು ಎಕ್ಸ್ಟ್ರಾ ರಜಾ ಇಲ್ಲ, ಹಾಗಾಗಿ ಎಕ್ಸ್ಟ್ರಾ ರಿಸ್ಕ್ ಬೇಡ. ಬೇಕ್ರಿಯಿಂದ ಒಬ್ಬಟ್ಟು, ಚಕ್ಕಲಿ, ಸ್ವೀಟ್ಸನ್ನು ತರಿಸ್ಬಿಟ್ಟು ನೈವೇದ್ಯ ಇಟ್ಬಿಡ್ತಾರೆ. ಆ ನಂತರ ಹಂಚಿ ತಿಂದು ಹಬ್ಬದ ಕತೆ ಮುಗಿಸ್ಬಿಡ್ತಾ ಇದ್ದಾರೆ ಅಲ್ವಾ? ಮೆಲ್ಲ ಮೆಲ್ಲಗೆ ಹಬ್ಬದ ಆಳ, ಹಬ್ಬದ ಅರ್ಥವನ್ನು ಕಳ್ಕೊಳ್ತಾ ಹೋಗ್ತಾ ಇದ್ದೀವಿ ಅಲ್ವಾ? ಇನ್ನು ದಿನಕ್ಕೊಂದೊಂದು ಹೊಸ ಬಟ್ಟೆ ಉಡುವಂಥವ್ರಿಗೆ ಹೊಸ ಬಟ್ಟೆಯ ಮಹತ್ವ ಅಂತೂ ಇಲ್ಲವೇ ಇಲ್ಲ ಅಲ್ವಾ? ನಮ್ಗನ್ನಿಸ್ತಾ ಇದೆ ನಮ್ಮ ಹತ್ರ ಬಹಳಷ್ಟು ಹಣ ಇದೆ, ನಮ್ಮ ಹತ್ರ ಬಹಳಷ್ಟು ವ್ಯವಸ್ಥೆ ಇದೆ, ಹಾಗಾಗಿ ನಾವು ಯಾವಾಗ ಬೇಕಾದರೂ ಹೊಸ ಬಟ್ಟೆ ಉಡ್ಬೋದು, ಹಬ್ಬಕ್ಕಾಗಿಯೇ ಏನು ಕಾಯೋದಿದೆ ಅಂತ. ಈ ಮುಂಚೆನೂ ಸ್ನೇಹಿತರೆ ಹಣಕ್ಕೆ ಯಾರಿಗೂ ಏನು ಕೊರತೆ ಇರಲಿಲ್ಲ, ಆದರೆ ಹಬ್ಬಕ್ಕಾಗಿ ಕಾದು ಬಟ್ಟೆಯನ್ನು ತೊಡ್ತಾ ಇದ್ರು, ಅಂದರೆ ಹೊಸ ಬಟ್ಟೆಯನ್ನು ಧರಿಸ್ಕೊಳ್ತಾ ಇದ್ರು. ಯಾಕೀಗ ಮತ್ತೆ ಯಾವಾಗಂದರೆ ಆವಾಗ ಇಷ್ಟಪಟ್ಟಾಗೆಲ್ಲ ಕಂಡು ಕಂಡದ್ನೆಲ್ಲ ಕೊಂಡು ತೊಟ್ಕೊಳ್ತಾ ಇದ್ದೀವಿ. ಸಮ್ವೇರ್ ನಮ್ಗೆ ಅನ್ನಿಸ್ತಾ ಇದೆ ನಾವು ಇದನ್ನೆಲ್ಲ ಅಫೋರ್ಡ್ ಮಾಡ್ತೀವಿ ಅಂಥೇಳಿ. ನಾವು ಮರ್ತ್ಬಿಟ್ಟಿದ್ದೀವಿ ನಮ್ಮ ಪ್ರಕೃತಿ ಇದನ್ನೆಲ್ಲ ಅಫೋರ್ಡ್ ಮಾಡ್ಲಿಕ್ಕೆ ಆಗ್ತಿದೆಯಾ ಅಂತ ಹೇಳಿಬಿಟ್ಟು. ಅಂದರೆ ನಾವು ಕೊಂಡು ತೊಟ್ಟು ಬಿಸಾಕ್ತೀವಿ, ಆದರೆ ಪ್ರಕೃತಿ ಅದನ್ನೆಲ್ಲ ಜೀರ್ಣಿಸ್ಕೊಳ್ಳಿಕ್ಕೆ ಆಗ್ತಿದೆಯಾ? ಅದನ್ನು ನಾವು ಯಾವತ್ತೂ ಸಹ ವಿಚಾರ ಮಾಡ್ತಾನೇ ಇಲ್ಲ ಅಲ್ವಾ? ಹಾಗಿದ್ರೆ ಬನ್ನಿ, ಅರ್ಥಬದ್ಧವಾದಂತಹ ಸಾಮರಸ್ಯ ಕೂಡಿರುವಂತಹ ಸ್ನೇಹ ಸೌಹಾರ್ದವನ್ನು ಹೆಚ್ಚಿಸುವಂತಹ ಯುಗಾದಿ ಹಬ್ಬವನ್ನು ನಾವೆಲ್ಲರೂ ಕೂಡಿ ಆಚರಿಸೋಣ. ಬನ್ನಿ, ಒಂದು ಕ್ಷಣಕ್ಕೋಸ್ಕರ ಮನಸ್ಸಿನಲ್ಲಿರುವಂಥ ಎಲ್ಲ ಕಲ್ಮಶವನ್ನು, ಕಪಟವನ್ನು ಕಳೆಯೋಣ. ಸ್ವಲ್ಪ ಹೊತ್ತಿಗಾಗಿ ಧ್ಯಾನ ಮಾಡೋಣ. ನಮ್ಮ ಮತ್ತು ನಮ್ಮವರ ಹಿತಕ್ಕೋಸ್ಕರ ಸ್ಮರಿಸೋಣ. ಸ್ವಲ್ಪ ಕಾಲ ಭಗವಂತನ ಸ್ಮೃತಿಯಿಂದ ನಿನ್ನೆಗಳ ಕಹಿಯನ್ನೆಲ್ಲ ಮರೆತು ನಾಳೆಗಾಗಿ ಹೊಸ ಸಂಭ್ರಮವನ್ನು ಸೃಷ್ಟಿಸೋಣ. ಹಾಗಾಗಿ 2 ನಿಮಿಷಗಳ ಕಾಲ ನಾವು ಧ್ಯಾನ ಮಾಡೋಣ. ಹಾಗೆ ಎಲ್ಲಿದ್ದೀರಾ ಅಲ್ಲಿ ಕಣ್ಗಳನ್ನು ಮುಚ್ಚಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಸುತ್ತಮುತ್ತಲಿನ ಎಲ್ಲ ಧ್ವನಿಗಳನ್ನು ಆಲಿಸಿ. ಹತ್ತಿರದ ಧ್ವನಿಗಳ ಜೊತೆ ಜೊತೆಗೆ ದೂರ ದೂರದ ಧ್ವನಿಯನ್ನು ಆಲಿಸಿ. ಬಾಹ್ಯ ಜಗತ್ತಿನ ಧ್ವನಿಯೆಲ್ಲ ಆಲಿಸಿದ ನಂತರ ನಿಮ್ಮ ಆಂತರಿಕ ಜಗತ್ತಿನ ಧ್ವನಿಯನ್ನು ಆಲಿಸಿ. ಎಷ್ಟು ಹಳೆಯ ಧ್ವನಿಗಳು, ಎಷ್ಟು ಹಳೆಯ ದೂರುಗಳು, ಎಷ್ಟು ಹಳೆಯ ಮನಸ್ತಾಪಗಳಿವೆ.
ಹೀಗೆ ಅನ್ಬಾರ್ದಿತ್ತು, ಇವ್ರು ಹೀಗೆ ಮಾಡಬಾರ್ದಿತ್ತು, ಇದೆಲ್ಲ ಸರಿ ಇಲ್ಲ, ಈ ರೀತಿನೂ ಆಗುತ್ತಲ್ವಾ? ಇಂತಹ ಹಳೆಯ ಧ್ವನಿಗಳು ಒಂದೊಂದು ಘಟನೆಯ ಹಿಂದೆ ಅಡಗಿರುವ ವೇದನೆಗಳನ್ನು ಆಲಿಸಿ ಅದರೊಂದಿಗೆ ನಿಮ್ಮ ದೇಹದಲ್ಲಾಗುವ ಸಂವೇದನೆಗಳನ್ನು ಅನುಭವ ಮಾಡಿ. ಸಾಕು, ಇನ್ನು ಎಷ್ಟು ದಿನ ಈ ಹಳೆಯ ವಿಚಾರಗಳೆಂಬ ಕಸವನ್ನು ನನ್ನೊಳಗೆ ಹುದುಗಿಸಿಟ್ಟು ನನ್ನ ಅಂತರಂಗವನ್ನು ಕಲ್ಮಶವಾಗಿಟ್ಕೊಳ್ಬೇಕು. ಹಾಗಾಗಿ ಇದೆಲ್ಲವನ್ನ ಇವತ್ತೇ ಸ್ವಚ್ಛಪಡಿಸ್ಬೇಕು. ಈ ರೀತಿನೂ ಆಗುತ್ತಾ ಅಲ್ಲ, ಇದೆಲ್ಲ ಸ್ವಾಭಾವಿಕ. ಇವ್ರು ಹೀಗೆ ಅನ್ಬಾರ್ದಿತ್ತಲ್ಲ, ಅವರೀಗ ಅಂದ್ಬಿಟ್ಟಿದ್ದಾರೆ, ಏನೂ ಮಾಡಲಿಕ್ಕಾಗಲ್ಲ. ಅದನ್ನು ಮರೆತು ಮುಂದುವರಿಯೋದೇ ನನಗೆ ಲಾಭ. ಹೀಗೆ ಒಂದೊಂದೇ ಧ್ವನಿಯನ್ನು ಕೇಳಿಸ್ಕೊಳ್ಳಿ, ಆ ಒಂದೊಂದೇ ಧ್ವನಿಗೆ ಉತ್ತರ ಕೊಡಿ. ನಿಮ್ಮ ಜೀವನದಲ್ಲಿ ಆಗ್ತಿರುವಂಥ ನಿಮ್ಮ ಜೀವನದಲ್ಲಿ ಆಗಿರುವಂತಹ ಎಲ್ಲ ಕಹಿ ಘಟನೆಗಳನ್ನು ಮರೆತು ಹೊಸ ವಿಚಾರ, ಹೊಸ ಜೀವನ, ಹೊಸತನವನ್ನು ನನ್ನದಾಗಿಸ್ಕೊಳ್ಳಿಕ್ಕೆ ನಾನೇ ನಿರ್ಧಾರ ಮಾಡಬೇಕು ಅಂತ ಒಂದು ಒಳ್ಳೆ ಹೆಜ್ಜೆನ ಮುಂದಿಡ್ತಾ ಹೋಗಿ.
ಬಾರಿ ಬಾರಿಗೂ ನೆನಪು ಮಾಡಿಕೊಂಡಾಗ ಆ ಮಾತುಗಳು ಮತ್ತಷ್ಟು ಕಹಿ ವೇದನೆಯನ್ನು ಕೊಡುತ್ತಲ್ಲದೆ ಆತ್ಮಬಲವನ್ನು ಕುಗ್ಗಿಸುತ್ತೆ. ಈ ಒಂದು ಸೆಕೆಂಡ್ನಲ್ಲಿ ಅದನ್ನು ಮನಸ್ಸಿಂದ ತೆಗೆದು ಬಿಸಾಕಿ ಮತ್ತೆ ನೋಡಿ, ನಿಮ್ಮ ಆತ್ಮಬಲವನ್ನು ಕುಗ್ಗಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈ ಜಗತ್ತಲ್ಲಿ ಯಾರ ಜೊತೆಗೂ ನಡೆಯದ ಕೆಟ್ಟ ಘಟನೆ ನಿಮ್ಮ ಜೊತೆಗೆ ನಡೆದಿಲ್ಲ. ಈ ಸೃಷ್ಟಿಯಲ್ಲಿ ಯಾರಿಗೂ ಆಗದ ಅನ್ಯಾಯ ನಿಮ್ಮ ಜೊತೆಗಾಗಿಲ್ಲ. ಮಾವು ಬೇವು ಬೆರೆತಾಗ ಜೀವನ, ಹಾಗೆ ಕಹಿ ಸಿಹಿ ಎಲ್ಲ ಬೆರೆಸಿ ಬಂದಾಗ ಜೀವನ. ಕಹಿಯನ್ನು ಮರೆತು ಸಿಹಿಯನ್ನು ನೆನಪು ಮಾಡ್ತಾ ಮುಂದುವರಿಯೋದೇ ಬದುಕಿನ ಆದರ್ಶ. ನನಗಾಗಿ, ನನ್ನ ಸುಂದರ ಭವಿಷ್ಯಕ್ಕಾಗಿ, ಒಂದು ಸುಂದರ ಸಮಾಜಕ್ಕಾಗಿ, ನನ್ನವರಿಗಾಗಿ ನಾನು ಎಲ್ಲ ಕಹಿ ಘಟನೆಗಳನ್ನು ಮರೆಯುತ್ತಿದ್ದೇನೆ, ಮರೆಯುತ್ತಿದ್ದೇನೆ, ಮರೆಯುತ್ತಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ.